ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Rakshita ಅವರು ಚೈತ್ರ ಕುಂದಾಪುರ ಅವ್ರಿಗೆ ಸಖತ್ತಾಗಿ ಟಾಂಟ್ ಕೊಟ್ಟರು ನಿನ್ನೆ ಒಂದು ಎಪಿಸೋಡಲ್ಲಿ ಅಂತಲೇ ಹೇಳ್ಬೋದು. ಎಸ್, ಚೈತ್ರ ಕುಂದಾಪುರ ಅವರು ಒಂದು ಸ್ಟೇಟ್ಮೆಂಟನ್ನು ಮಾಡಿರ್ತಾರೆ, ಲೈಕ್ ಮೆಣಸಿನ್ಕಾಯಿ ಕೊಡುವಂತಹ ವಿಚಾರದಲ್ಲಿ ಸಾಕಷ್ಟು ಜನ ರಜತ್ ಮತ್ತು ಚೈತ್ರ ಅವ್ರನ್ನ ಸೆಲೆಕ್ಟ್ ಮಾಡಿರ್ತಾರೆ. ಸೊ ಈ ಕಾರಣಕ್ಕಾಗಿ ಒಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಮನೆಗೆ ಬಂದು ಅಷ್ಟು ದಿವಸ ಆಗಿದೆ, ಎಲ್ಲ ಕಂಟೆಸ್ಟೆಂಟ್ಗಳು ಸಹ ಎಲ್ಲರೂ ಸಹ ಒಂದೊಂದು ತಪ್ಪನ್ನು ಮಾಡಿರ್ತಾರೆ. ಎಲ್ಲ ಡೇ ಒನ್ನಿಂದ ಕನ್ಸಿಡರ್ ಮಾಡಿ ನೀವು ಒಂದಷ್ಟು ಜನ ಕಂಟೆಸ್ಟೆಂಟ್ನ ಮೆಣಸಿನ್ಕಾಯಿ ಕೊಟ್ಟು ವಿಲನ್ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗಿತ್ತು. ಬಟ್ ನೀವು ಇಷ್ಟು ದಿವಸ ಇದ್ದಂತಹ ಕಂಟೆಸ್ಟೆಂಟ್ಗಳನ್ನ ಬಿಟ್ಬಿಟ್ಟು 15 ದಿವಸದಿಂದ ಹಿಂದೆ ಬಂದಂತಹ ನಮ್ಮನ್ನ ಇಟ್ಕೊಂಡಿದ್ದೀರಲ್ಲ, ಇದರಲ್ಲೂ ಸಹ ನಿಮ್ಗೆ ಯಾವುದೇ ರೀತಿಯಾದಂತಹ ಬುದ್ಧಿ ಇಲ್ಲ ಅನ್ನೋದು ಗೊತ್ತಾಗ್ತಿದೆ ಅನ್ನುವಂಥ ಸ್ಟೇಟ್ಮೆಂಟನ್ನು ಮಾಡಿರ್ತಾರೆ. ಸೊ ಆ ಒಂದು ಸ್ಟೇಟ್ಮೆಂಟನ್ನು VT ಮೂಲಕ ಪ್ಲೇ ಮಾಡ್ತಾರೆ ಸುದೀಪ್ ಅವರು ನೆನ್ನೆ ಒಂದು ಎಪಿಸೋಡಲ್ಲಿ. ಪ್ಲೇ ಮಾಡಿಬಿಟ್ಟು ಇದ್ರ ಬಗ್ಗೆ ಎಲ್ಲ ಕಂಟೆಸ್ಟೆಂಟ್ ಹತ್ರನೂ ಕೂಡ ಅಭಿಪ್ರಾಯಗಳನ್ನ ಕೇಳ್ತಾ ಹೋಗ್ತಾರೆ. ಎಲ್ಲ ಕಂಟೆಸ್ಟೆಂಟು ಒಂದೊಂದು ರೀತಿಯಾದಂತಹ ಅಭಿಪ್ರಾಯನ ಕೊಡ್ತಾರೆ. ಬಟ್ ರಕ್ಷಿತಾ ಮಾತ್ರ ಯಾವುದೇ ರೀತಿಯಾದಂತಹ ಅಭಿಪ್ರಾಯನ ಕೊಡೋದಿಲ್ಲ. ಅಭಿಪ್ರಾಯ ಕೊಡ್ದೇನೆ ಲೈಕ್ ಬಟ್ಟೆನ ಚಪ್ಪಲಿನಲ್ಲಿ ಸುತ್ಕೊಂಡು ಹೊಡೆಯೋದು ಅಂತಾರಲ್ಲ, ಆ ರೀತಿ ಚೈತ್ರ ಕುಂದಾಪುರ ಅವ್ರಿಗೆ ಮಾತಿನಲ್ಲೇ ಹೊಡೆದ್ಲು ಅಂತ ಹೇಳ್ಬೋದು. ಯಾವ ರೀತಿ ಸ್ಟೇಟ್ಮೆಂಟನ್ನ, ಆ ಸ್ಟೇಟ್ಮೆಂಟ್ಗೆ ಯಾವ ರೀತಿ ರಿಪ್ಲೈ ಕೊಟ್ಲು ಅಂತಂದ್ರೆ ರಕ್ಷಿತಾ ಸಖತ್ತಾಗಿ ರಿಪ್ಲೈಯನ್ನು ಕೊಟ್ಟರು, ಒಂಥರ ಬೆಂಕಿ ರಿಪ್ಲೈ ಅಂತಲೇ ಹೇಳ್ಬೋದು. ಎಸ್, ರಕ್ಷಿತಾ ಶೆಟ್ಟಿ ಹೇಳಿದ್ದೊಂದೇ, ನಾನು ಅವ್ರಿಗೆ ಹೇಳಲಿಕ್ಕೆ ಎಂಥದ್ದು ಇಲ್ಲ ಸರ್. ಯಾಕೆ ಅಂತಂದರೆ ಇವಾಗಲೇ ಅಲ್ಲ, ಲೈಕ್ ಆ ಸ್ಟೇಟ್ಮೆಂಟ್ ಮಾಡಿದ್ಮೇಲೆ ಅಲ್ಲ, ಅವ್ರು ಬಂದಾಗ್ಲಿಂದ ನಾನು ಅನ್ಕೊಂಡಿರೋದು ಅದನ್ನೇ, ಲೈಕ್ ನನಗೆ ಎಲ್ಲ ಗೊತ್ತಿರೋದು, ನಾನು ಪರ್ಫೆಕ್ಟ್ ಇದ್ದೀನಿ ಅಂತ ಹೇಳಿ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ಬಟ್ ಖಂಡಿತವಾಗ್ಲೂ ನನ್ನ ಪ್ರಕಾರ ಅವ್ರು ಪರ್ಫೆಕ್ಟ್ ಅಲ್ಲ. ಲೈಕ್ ಅವಳಿಗೆ ವರ್ಡ್ಸಲ್ಲಿ ಹೇಳಕ್ಕೆ ಬರ್ತಿಲ್ಲ, ಬಟ್ ಆದರೂ ಕೂಡ ಅವಳಿಗೆ ಏನು ಕ್ಲಿಯರಾಗಿ ಅರ್ಥ ಮಾಡಿಸ್ಬೇಕು ಅದನ್ನು ಅರ್ಥ ಮಾಡಿಸಿದ್ಲು. ಅವ್ರು ಖಂಡಿತವಾಗ್ಲೂ ಪರ್ಫೆಕ್ಟ್ ಅನ್ನೋದು ಇಲ್ಲ, ನನ್ಗೆ ಅವ್ರು ಗೊತ್ತಿದ್ದಾರೆ, ಲೈಕ್ ಅವ್ರು ತುಂಬಾ ಓವರ್ ಕಾನ್ಫಿಡೆಂಟ್ ಆಗಿದ್ದಾರೆ ಅನ್ನೋದನ್ನು ಸಹ ಹೇಳಿದ್ಲು. ಹಾಗೆ ನಾನು ಅವ್ರಿಗೆ ಹೇಳೋದಕ್ಕೆ ಏನೂ ಸಹ ಇಲ್ಲ, ನಾನು ನನ್ನ ಸಕ್ಸಸ್ ಮೂಲಕ ಅವ್ರಿಗೆ ಉತ್ತರನ ಕೊಡ್ತೀನಿ ಅಂತ ಹೇಳಿ, ಲೈಕ್ ಅವಾಗಲೇ ಹೇಳಿದ್ನಲ್ಲ, ಬಟ್ಟೆನ ಚಪ್ಪಲಿನಲ್ಲಿ ಸುತ್ಕೊಂಡು ಹೊಡೆದಂಗೆ, ಚಪ್ಪಲಿನ ಬಟ್ಟೆನಲ್ಲಿ ಸುತ್ಕೊಂಡು ಹೊಡೆದಂಗೆ ಹೇಳಿದ್ಲು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಆ ರೀತಿ ರಿಪ್ಲೈಯನ್ನು ಯಾವ ಕಂಟೆಸ್ಟೆಂಟ್ಗಳು ಸಹ ಕೊಟ್ಟಿರಲಿಲ್ಲ ಚೈತ್ರ ಕುಂದಾಪುರ ಅವ್ರಿಗೆ. ರಕ್ಷಿತಾ ಸರಿಯಾಗಿ ಕೊಟ್ಲು. ಆ್ಯಂಡ್ ಎಸ್, ಚೈತ್ರ ಕುಂದಾಪುರ ಅವರು ಮತ್ತೊಂದು ಸ್ಟೇಟ್ಮೆಂಟನ್ನು ಮಾಡ್ತಾರೆ. ಲೈಕ್ ಆ ಒಂದು ಪೋಡಿಯಂ ಮೇಲೆ ಜಾರ್ಗೆ ಕಪ್ಪು ನೀರನ್ನು ಹಾಕಬೇಕಾಗಿರುತ್ತೆ. ಆ ಕಪ್ಪು ನೀರನ್ನು ಹಾಕುವಂತಹ ಸಂದರ್ಭದಲ್ಲಿ ಚೈತ್ರ ಕುಂದಾಪುರ ಅವ್ರಿಗೆ ರಕ್ಷಿತಾ ಶೆಟ್ಟಿಯವರು ಹೋಗ್ಬಿಟ್ಟು ಜಾರನ್ನು ಫಿಲ್ ಮಾಡ್ತಾರೆ, ಕಪ್ಪು ನೀರನ್ನು ಹಾಕ್ಬಿಟ್ಟು ಜಾರನ್ನು ಫಿಲ್ ಮಾಡ್ತಾರೆ. ಆವಾಗ ಈ ಒಂದು ಪ್ರಕ್ರಿಯೆ ಬಗ್ಗೆ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಚೈತ್ರ ಕುಂದಾಪುರ ಅವ್ರ ಹತ್ರ ಅಭಿಪ್ರಾಯನ ಕೇಳಿದಾಗ ಚೈತ್ರ ಕುಂದಾಪುರ ಅವ್ರು ಹೇಳ್ತಾರೆ, ರಕ್ಷಿತಾ ಶೆಟ್ಟಿನ ನಾನು ಕನ್ಸಿಡರೇ ಮಾಡೋದಿಲ್ಲ, ಯಾಕೆಂದರೆ ಅವಳು ಏನು ಹೇಳ್ತಾಳೆ ಅನ್ನೋದು ಅವಳಿಗೆ ಗೊತ್ತಿರಲ್ಲ, ಇವಾಗ ಒಂದು ರೀತಿ ಮಾತಾಡ್ತಾಳೆ, ನೆಕ್ಸ್ಟ್ ಒಂದು ರೀತಿ ಮಾತಾಡ್ತಾಳೆ, ಸೊ ನಾನು ಅದನ್ನು ಕನ್ಸಿಡರೇ ಮಾಡೋಕ್ಕೆ ಹೋಗೋದಿಲ್ಲ. ಆ್ಯಂಡ್ ಆ್ಯಕ್ಚುಲಾಗಿ ಈ ಪ್ರಕ್ರಿಯೆ ಒಳಗೆ ಅರ್ಥ ಆಗಿದೆಯೋ ಅಲ್ವಾ ಅನ್ನೋದು ಸಹ ಗೊತ್ತಿಲ್ಲ, ಅರ್ಥ ಆಗದಿರೋನೇ ಅವ್ರ ರೀತಿ ಮಾಡಿದ್ರು ಮಾಡಿರ್ಬೋದು ಅಂತ ಹೇಳಿ ಚೈತ್ರ ಕುಂದಾಪುರ ಅವ್ರು ಹೇಳ್ತಿದ್ದಲ್ಲ. ಎಸ್, ಅಫ್ಕೋರ್ಸ್ ಫಸ್ಟಲ್ಲಿ ರಕ್ಷಿತಾ ಶೆಟ್ಟಿ ಅವ್ರಿಗೆ ಈ ಒಂದು ಪ್ರಕ್ರಿಯೆ ಅರ್ಥ ಆಗಿರಲಿಲ್ಲ. ಪಾಪಚ್ಚಿ ಪಾಪದ ಕೊಡ ಅನ್ನುವಂಥ ಎರಡು ವರ್ಡ್ ಮಧ್ಯೆ ಕನ್ಫ್ಯೂಸ್ ಆಗಿದ್ರು ಅವರು. ಸೊ ಅದಕ್ಕೋಸ್ಕರ ಈ ಮನೆಯ ಪಾಪ ಅಂತ ಹೇಳಿ ಧನುಷ್ ಅವ್ರಿಗೆ ಹಾಕಿರ್ತಾರೆ ಹೋಗ್ಬಿಟ್ಟು. ಆಮೇಲೆ ಅದನ್ನು ರಜತ್ ಅವರು ಕ್ಲಿಯರಾಗಿ ಅರ್ಥ ಮಾಡಿಸಿ ಹೇಳಿಸ್ತಾರೆ. ಆ್ಯಂಡ್ ಬೇರೆ ಕಂಟೆಸ್ಟೆಂಟ್ಗಳೆಲ್ಲನೂ ಸಹ ಆ ಪ್ರಕ್ರಿಯೆನ ಮುಗಿಸೋಷ್ಟರಲ್ಲಿ ರಕ್ಷಿತಾ ಅವ್ರಿಗೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿರುತ್ತೆ. ಅರ್ಥ ಮಾಡ್ಕೊಳಕ್ಕೆ ಆಗದಿರುವಂಥ ವ್ಯಕ್ತಿ ಏನು ರಕ್ಷಿತಾ ಶೆಟ್ಟಿ ಅವರಲ್ಲ, ಕ್ಲಿಯರ್ ಕಟ್ಟಾಗಿ ಅರ್ಥ ಆಗಿರುತ್ತೆ. ಕೆಲವೊಂದು ಕನ್ನಡ ಪದಗಳ ಬಳಕೆ ಅವ್ರಿಗೆ ಅರ್ಥ ಆಗೋಲ್ಲ ಅಷ್ಟೇ.
ಇವಾಗ ಪಾಪದ ಕೊಡ ಅಂತ ಬಂದಾಗ ಕನ್ನಡ ಪದ ಗೊತ್ತಿಲ್ಲದೆ ಇರೋರು ಪಾಪ ಅಂತ ಅಂದಾಗ ಅದನ್ನು ಪಾಪ, ಓ ಪಾಪ ಅಂತ ಯಾರಿದ್ದಾರೋ ಅವ್ರನ್ನ ನಾವು ಸೆಲೆಕ್ಟ್ ಮಾಡಬೇಕು ಅಂತ ಅನಿಸುತ್ತೆ ಅಂತ ಅಂದ್ಕೊಳೋದು ಅದು ಒಂಥರ ಸರ್ವೇ ಸಾಮಾನ್ಯ. ಅದೇ ರೀತಿ ಕನ್ನಡ ಬರದೇ ಇರುವಂಥ ಹುಡುಗಿ ಕೂಡ ಅದೇ ರೀತಿ ಥಿಂಕ್ ಮಾಡಿದ್ದಾಳೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಅವಳು ಧನುಷ್ಗೆ ಹೋಗಿ ಹಾಕಿದ್ಲು. ಹಂಗನ್ಬಿಟ್ಟು ಅವಳಿಗೆ ಪ್ರಕ್ರಿಯೆ ಅರ್ಥ ಆಗ್ದಿರನೇ ಹೋಗಿ ಚೈತ್ರ ಕುಂದಾಪುರ ಅವ್ರಿಗೂ ಸಹ ಬ್ಲ್ಯಾಕ್ ವಾಟರ್ನ ಹಾಕಿದ್ದಾಳೆ ಅಂತ ಹೇಳಿ ಅರ್ಥ ಅಲ್ಲ. ಆ್ಯಂಡ್ ರಕ್ಷಿತಾ ಅವಾಗಲೂ ಸಹ ಸಖತ್ತಾಗಿ ಉತ್ತರನ ಕೊಟ್ಲು ಅಂತ ಹೇಳ್ಬೋದು. ಅವ್ರಿಗೆ ಅವ್ರದ್ದೇ ಲೈಕ್ ಅವರೇ ಪರ್ಫೆಕ್ಟ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಯಾರದನ್ನು ಸಹ ಒಪ್ಕೊಳ್ಳೋದಿಲ್ಲ. ಆ್ಯಂಡ್ ಅವರು ಕೂಡ ಮಾತಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಮಾತಾಡ್ತಾ ಇರ್ತಾರೆ, ಮಾತಾಡೋದಕ್ಕೆ ಒಂದು ತಲೆ ಬುಡ ಅನ್ನೋದೇ ಇರೋದಿಲ್ಲ ಅಂತ ಹೇಳಿದ್ಲು. ಒಂದೇ ಪದ ಮಾತಾಡಿದ್ರು ಸಹ ನಮ್ಮ ರಕ್ಷಿತಾ ಶೆಟ್ಟಿ ತುಂಬಾ ಚೆನ್ನಾಗಿ ಮಾತಾಡ್ತಾಳೆ, ತುಂಬಾ ಅರ್ಥಪೂರ್ಣವಾಗಿ ಮಾತಾಡ್ತಾಳೆ. ಆ್ಯಂಡ್ ಆನ್ ಪಾಯಿಂಟ್ ಏನು ಮಾತಾಡಬೇಕು ಅದನ್ನೇ ಮಾತಾಡ್ತಾಳೆ. ಬಟ್ ಅರ್ಧರ್ಧ ಗಂಟೆ ಭಾಷಣ ಬೈಯುವಂತಹ ಚೈತ್ರ ಕುಂದಾಪುರ ಅವರು ತಲೆ ಬುಡ ಇಲ್ದಿರೆ ಬೇರೆ ಸೆಂಟ್ರಲ್ ಏನೇನು ಮಾತಾಡಬೇಕು ಎಲ್ಲವನ್ನು ಸಹ ಮಾತಾಡಿರ್ತಾರೆ. ಆ ಒಂದು ಕಾನ್ವರ್ಸೇಷನ್ಗೆ ತಲೆ ಬುಡನೇ ಇರೋದಿಲ್ಲ, ಆ ರೀತಿ ಮಾತಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ರಕ್ಷಿತಾ ಕೊಟ್ಟಂತಹ ರಿಪ್ಲೈ, ಚೈತ್ರ ಕುಂದಾಪುರ ಅವ್ರಿಗೆ ರಿಪ್ಲೈ ಕೊಟ್ಲಲ್ಲ, ಈ ಎರಡು ಸಿಚುಯೇಷನಲ್ಲಿ ರಿಪ್ಲೈ ಕೊಟ್ಟಿದ್ದು ಯಾವ ರೀತಿ ಇತ್ತು ಅಂತ ನಿಮ್ಗೆ ಅನ್ಸುತ್ತೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.